ನಮಸ್ಕಾರ, welcome to Yo T V Kannada. C T Ravi ವಿರುದ್ಧ ನಡೆಯುತ್ತಾ ಲೆಕ್ಕಾಚುಕ್ಕ ರಾಜಕೀಯ. ರವಿ ರಾತ್ರಿ ಹಿಂದೆ ಬಂಡೆ ಕೈವಾಡ ಎಂದ ಬಿಜೆಪಿ ನಾಯಕರು. ದ್ವೇಷ ದಂಗಲ್ನಲ್ಲಿ ಡಿಕೆ ಮಾತ್ರ ಟಾರ್ಗೆಟ್. ಡಿಸಿಎಂ ಸುತ್ತ ಕಮಲ ನಾಯಕರಿಗೆ ಅನುಮಾನದ ಹುತ್ತ. ಅದೊಂದು ಮಾತು ವಿಷ ಕಾರಿದ್ದು ಹೇಗೆ ಗೊತ್ತಾ? ರವಿ ವಿರುದ್ಧ ಸಿಡಿದ ನಾರಿ ಧರ್ಮಸ್ಥಳಕ್ಕೆ ಹೋಗುವ ನಿರ್ಧಾರ ಮಾಡಿದ್ದು ಯಾಕೆ? ಲಕ್ಷ್ಮಿ ತಾಂಡವ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ. ವಿಡಿಯೋಸ್ ರಿಲೀಸ್ ಆಯ್ತು, ಈಗ ಶುರು ಮತ್ತೊಂದು ಸುತ್ತಿನ ಕದನ. ಅದುವೇ ಆಣೆ ಪ್ರಮಾಣ. ಹೌದು ವೀಕ್ಷಕರೇ, ತಪ್ಪಾಯ್ತು ಅಕ್ಕ, ನನ್ನ ಬಿಟ್ಬಿಡು ಬಿಟ್ಬಿಡು ಎಂದು ಸಿಟಿ ರವಿ ಕೇಳ್ಕೊಂಡ್ರು. ಈ lakshmi hebbalkar ಮಾತ್ರ ಅಣ್ಣ I don't care ಎನ್ನುತ್ತಿದ್ದಾರೆ. ವಿಧಾನ ಪರಿಷತ್ನಲ್ಲಿ ನನ್ನ ವಿರುದ್ಧ ಆಕ್ಷೇಪಾರ್ಹ ಪದ ಬಳಸಿದ್ದಾರೆ ಎಂದು lakshmi hebbalkar ಬಾಯ್ ಬಾಯ್ ಬಡಿದುಕೊಳ್ಳುತ್ತಿದ್ದಾರೆ. ಆದ್ರೆ ಅತ್ತ ಸಿಟಿ ರವಿ ನಾನು ಮಾತನಾಡಿದ್ದನ್ನೇ ತಪ್ಪಾಗಿ ಅವರು ಅರ್ಥ ಮಾಡಿಕೊಳ್ಳಲಾಗಿದೆ ಎಂದು ಸಮರ್ಥಿಸಿಕೊಳ್ಳುತ್ತಿದ್ದಾರೆ. ಈ ಇಬ್ಬರ ಜಗಳ ಬಿಡಿಸೋಕೆ ಬಂದವರಿಗೆ ಏಟು ಬಿದ್ದಂತೆ. ಹಾಗೆ ಬಿಜೆಪಿ ನಾಯಕರು ಡಿಸಿಎಂ ಡಿಕೆ ಶಿವಕುಮಾರ್ ಮೇಲೆ ಟೀಕೆ ಮೇಲೆ ಟೀಕೆಗಳು ಮಾಡ್ತಿದ್ದಾರೆ. ವಿಧಾನ ಪರಿಷತ್ನ ಬಿಜೆಪಿ ಸದಸ್ಯ ಸಿಟಿ ರವಿ ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಸ್ತಕ್ಷೇಪ ಮಾಡಿದ್ದಾರೆ ಎಂದು ಬಿಜೆಪಿ ದೂರುತ್ತಲೇ ಇದೆ. ಇದಕ್ಕೆ ಈಗಾಗಲೇ ಡಿಸಿಎಂ ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಆದರೂ ಉಪಮುಖ್ಯಮಂತ್ರಿ ಮೇಲೆ ಬಿಜೆಪಿ ನಾಯಕರು ಕಿಡಿಕಾರುತ್ತಲೇ ಇದ್ದಾರೆ. ಅದರಂತೆ ವಿಧಾನ ಪರಿಷತ್ನಲ್ಲಿ ನನ್ನ ವಿರುದ್ಧ ಆಕ್ಷೇಪಾರ್ಹ ಪದ ಬಳಸಿಲ್ಲ ಎಂದಾದ್ರೆ ಧರ್ಮಸ್ಥಳ ಮಂಜುನಾಥೇಶ್ವರ ಸನ್ನಿಧಾನಕ್ಕೆ ಬನ್ನಿ, ನಾನು ಕುಟುಂಬ ಸಮೇತ ಬರುವೆ, ಆಣೆ ಪ್ರಮಾಣಗಳನ್ನ ಮಾಡೋಣ ಎಂದು ಬಿಜೆಪಿ ಶಾಸಕ ಸಿಟಿ ರವಿ ಅವರಿಗೆ ಸಚಿವೆ lakshmi hebbalkar ನೇರವಾಗಿ ಸವಾಲನ್ನ ಹಾಕಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ನಾನು ಯಾರಿಗೂ ಸವಾಲು ಹಾಕಲ್ಲ, ಜವಾಬು ಕೂಡ ಕೇಳ್ತಿಲ್ಲ. ಈ ಪ್ರಕರಣದಲ್ಲಿ ರಾಜಕೀಯ ಸ್ಟಂಟ್ ಬೇಕಿಲ್ಲ. ಮಾಡಬಾರದನ್ನ ಮಾಡಿ ಬಿಜೆಪಿ ನಾಯಕರು ವಿಜೃಂಭಿಸುತ್ತಿದ್ದಾರೆ. ಆಡಬಾರದನ್ನ ಆಡಿರುವ ಸಿಟಿ ರವಿ ಹೂವು ಹಾರ ತುರಾಯಿ ಹಾಕಿಸಿಕೊಳ್ತಿದ್ದಾರೆ, ಪಟಾಕಿಗಳನ್ನ ಹೊಡೆಸಿಕೊಳ್ತಿದ್ದಾರೆ. ಹಾಗಾಗಿ ಧರ್ಮಸ್ಥಳಕ್ಕೆ ಆಹ್ವಾನಿಸುತ್ತಿದ್ದೇನೆ. ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥನನ್ನ ನಾನು ನಂಬ್ತೇನೆ, ದೇವಾನು ದೇವತೆಗಳನ್ನು ಕೂಡ ನಾನು ನಂಬ್ತೇನೆ. ಸಿಟಿ ರವಿ ಅವರ ಚಿಕ್ಕಮಗಳೂರಿಗೆ ಧರ್ಮಸ್ಥಳ ಕ್ಷೇತ್ರ ತುಂಬಾ ಹತ್ತಿರದಲ್ಲಿದೆ. ಅವರು ದೇವರನ್ನ ನಂಬ್ತಾರೆ, ದತ್ತ ಮಾಲೆಗಳನ್ನ ಕೂಡ ಹಾಕಿಕೊಳ್ತಾರೆ, ದತ್ತ ಪೀಠಕ್ಕೆ ಹೋಗ್ತಾರೆ. ಆ ಪದ ಬಳಸಿಲ್ಲ ಎಂದ್ರೆ ಕುಟುಂಬ ಸಮೇತ ಧರ್ಮಸ್ಥಳಕ್ಕೆ ಬನ್ನಿ, ನಾನು ಕೂಡ ಬರ್ತೇನೆ ಎಂದು ಹೆಬ್ಬಾಳ್ಕರ್ ಹೇಳಿದ್ದಾರೆ. ಒಟ್ಟಾರೆ ಸಿಟಿ ರವಿ ಆಕ್ಷೇಪಾರ್ಹ ಪದ ಬಳಕೆ ಪ್ರಕರಣವನ್ನ ಸರ್ಕಾರ ಸಿಡಿಐ ತನಿಖೆಗೆ ನೀಡಿದೆ. ಇದು ಬಿಜೆಪಿ ಹಾಗೂ ಜೆಡಿಎಸ್ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಿಐಡಿ ತನಿಖೆಯಲ್ಲಿ ಸರ್ಕಾರ ಹೇಳಿದಂತೆ ವರದಿಯನ್ನ ಬರೆದು ಕೊಡ್ತಾರೆ ಎಂದು ಎಚ್ ಡಿ ಕುಮಾರಸ್ವಾಮಿ ಕೂಡ ಆರೋಪಿಸುತ್ತಿದ್ದಾರೆ. ಇದೆಲ್ಲವೂ ಯಾವ ಹಂತಕ್ಕೆ ಬಂದು ಮುಗಿಯುತ್ತದೆಯೋ ಅಥವಾ ಇತ್ಯರ್ಥ ಕಾಣದೆ ಎಲ್ಲರಿಗೂ ಪ್ರಶ್ನೆಯಾಗಿ ಉಳಿಯುತ್ತದೆಯೋ ಎಂಬುದನ್ನ ಮುಂದಿನ ಅಪ್ಡೇಟ್ ನಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.